ಸರ್, ನೀವು ಲಾಂಚ್ ಅಂತ.
ಕೆಲವರು ಮುಟ್ಟದಲ್ಲ ಚಿನ್ನ, ಆದರೆ ನಾವು ಮುಟ್ಟಿದ್ರೆ ಮಾತ್ರ ಚಿನ್ನ.
ಲಾಂಚ್.
ಜೈ ಶ್ರೀರಾಮ್.
ಬಂತು ಸರ್.
ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಈ ವರ್ಷ ಪೂರ್ತಿ ರಾಮನ ವರ್ಷ. ಯಾಕಂದ್ರೆ ಅಯೋಧ್ಯೆಯಲ್ಲಿ ರಾಮನ ಭಗವಂತನ ಈ ವರ್ಷ ಪೂರ್ತಿ ui ವರ್ಷ ಸರ್. Upendra ಸರ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಪತ್ರಿಕಾ ಮಿತ್ರರಿಗೆ ಎಲ್ಲ ಸಾಹೇಬರಿಗೆ ನಮಸ್ಕಾರ. 48 ವರ್ಷ ಲಹರಿ ಸಂಸ್ಥೆನ ಎಷ್ಟು ಕಷ್ಟಪಟ್ಟು ನಾವು ಬೆಳೆಸ್ತೀವೋ ಅಷ್ಟೇ ಚೆನ್ನಾಗಿ ನೀವು ನೋಡ್ಕೊಂಡ್ರಿ. ನಿಮಗೆಲ್ಲ ಆರ್ಥಿಕ ಶುಭಾಶಯಗಳು, ನಿಮಗೆಲ್ಲ ಚಿರಋಣಿ ನಾನು. ಮತ್ತೆ ಸಿನಿಮಾ ಇಂಡಸ್ಟ್ರಿ ಕೂಡ, ಸಂಗೀತ ಕ್ಷೇತ್ರ ಎಸ್ಪೆಷಲಿ ಪ್ರತಿಯೊಬ್ಬರು ಕೂಡ ನಮ್ಮನ್ನು ಬೆಳೆಸಿದ್ದಾರೆ. ಇವತ್ತು ಈ ಮಟ್ಟಕ್ಕೆ ui picture ಬಂದಿದೆ ಅಂತಂದ್ರೆ Upendra ಸಾಹೇಬರು ನನ್ನ ಜೂನಿಯರ್ ಸ್ಕೂಲಲ್ಲಿ, ಬಟ್ ಸಿನಿಮಾ ಸೀನಿಯರ್. ಅದ್ಭುತವಾಗಿ ಎಕ್ಸ್ಟ್ರಾರ್ಡಿನರಿ ವರ್ಕ್ ಮಾಡಿದ್ದಾರೆ. ರಾತ್ರಿ ಹಗಲು ತುಂಬ ಕಷ್ಟಪಟ್ಟಿದ್ದಾರೆ. ಇಡೀ ಕಂಪ್ಲೀಟ್ ಟೀಮ್ ui ಟೀಮ್ಗೆ ನಾನು ಚಿರಋಣಿ ಆಗಿದ್ದೀನಿ. ಭಾಳ ಭಾಳ ಕಷ್ಟಪಟ್ಟಿದ್ದಾರೆ. ಸಿನಿಮಾ ಮಾಡೋದು ಅಂದರೆ ಬರೀ ದುಡ್ಡು ಖರ್ಚು ಮಾಡೋದಲ್ಲ, ಕಷ್ಟಪಟ್ಟಿದ್ದಾರೆ ಅಂದರೆ 4 ಗಂಟೆ, 5 ಗಂಟೆ, 6 ಗಂಟೆ ಅವ್ರಿಗೆ ಗೊತ್ತೇ ಇಲ್ಲ, ಟೈಮಿಂಗೇ ಗೊತ್ತಿಲ್ಲ. ಪ್ರಿಯಾಂಕಾ ಮೇಡಮ್, I don't know ಹೆಂಗೆ ಬೆಳೆಸ್ತೀರ ಅವ್ರಿಗೆ ಗೊತ್ತಿಲ್ಲ ನನಗೆ. Thank you so much sir. Allu Aravind sir ಬಂದಿದ್ದಾರೆ. ಮನೋರಂಜನೆಗೆ ಭಾಳ ಭಾಳ ಆತ್ಮೀಯರು, 40 ವರ್ಷ ಸ್ನೇಹಿತರು. Thank you so much sir for coming for UI. Shivanna ಸಾಹೇಬ್ರೆ, ಏನು ಹೇಳ್ಬೇಕು ಸರ್, ನೀವು ಮುಟ್ಟಿದ್ದೆಲ್ಲ ಚಿನ್ನ, ನೀವೇ ಚಿನ್ನ, ಬಂಗಾರದ ಮನುಷ್ಯ ದೊಡ್ಡ ಸಾಹೇಬ್ರು, ನೀವು ಬಂಗಾರದಂತ ಮನುಷ್ಯ. Thank you so much for coming sir. Ajaneesh Loknath has done a wonderful music. Thank you so much. Karthik sir, thank you so much for coming. ಎಲ್ಲ ಇಡೀ ತಾಂತ್ರಿಕ ಎಲ್ಲ ನಿರ್ಮಾಪಕರು, ಶೈಲೇಂದ್ರ ಬಾಬು ಸರ್, ಎಲ್ಲ ಸ್ನೇಹಿತರು ಭಾಳ ಜನ ಬಂದಿದ್ದಾರೆ. ಚಂದ್ರು ಅವರು ಎಲ್ಲರೂ ಕೂಡ ನಾನು ಚಿರಋಣಿ ಆಗಿದ್ದೀನಿ. ಇಷ್ಟು ವರ್ಷ ಈ ಸಿನಿಮಾ ಇಂಡಸ್ಟ್ರಿಲಿ ನಮ್ಮನ್ನ ಮಗು ಥರ ಬೆಳೆಸಿದ್ದೀರಿ. ಈ ಸಿನಿಮಾನು ಕೂಡ ಅದೇ ರೀತಿ ಒಪ್ಕೊಂಡು ಬೆಳೆಸ್ತೀರಿ ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ. I wish Srikanth sir, you done a wonderful job. Naveen and your team, VFX, extraordinary. Of course ಅಣ್ಣ ನನಗೆಲ್ಲ ಅವರು ಮನೋಹರಣ್ಣ ದೇವರು ನನಗೆ. ಲಹರಿ ವೇಲು ಇವತ್ತು ಈ ಸ್ಟೇಜಲ್ಲಿ ಮಾತಾಡ್ತಾ ಇದ್ದಾರೆ ಅಂದರೆ ಮನೋಹರಣ್ಣ ಇಲ್ಲದೇ ಲಹರಿ ವೇಲು ಇಲ್ಲವೇ ಇಲ್ಲ. ಬಹಳ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ ಅವರು, ಎಲ್ಲೂ ಬರೋದಿಲ್ಲ ನೋಡಿ. ಮೈಕ್ ನನಗೆ ಕೊಟ್ಬಿಟ್ರು ಇವತ್ತು. So I wish you all the best. ಎಲ್ಲರೂ ಒಳ್ಳೇದಾಗಲಿ. ನಾಗೇಂದ್ರ ಅವರಲ್ಲಿದ್ದಾರೆ, ಯಾರಾದ್ರು ಹೆಸರು ಬಿಟ್ಟಿದ್ರೆ ಮರ್ತೋಗ್ಬಿಡಿ, ಸಾರಿ, ಕ್ಷಮಿಸಿ. ಎಲ್ಲರಿಗೂ ಕೂಡ ನಾನು ಚಿರಋಣಿ ಆಗಿದ್ದೀನಿ. Thank you so much. You please bless you. Thank you so much. ನಮಸ್ಕಾರ, ಜೈ Shriram.
Thank you sir, thank you. Manohar sir, two words, all the best UI or just UI.
Upendra ಅವರು ಈ ಸಿನಿಮಾಗೆ ರಾತ್ರಿ ಹಗಲು ದುಡ್ದಿದ್ದಾರೆ. ಅವ್ರ ಸ್ವಂತ ಸಿನಿಮಾ, ಅವರು ಅವರೇ ಪ್ರೊಡಕ್ಷನ್ ಆದ ಕಂಪ್ನಿ ಥರ ನೋಡಿಕೊಂಡು ಈ ಸಿನಿಮಾನ ರಾತ್ರಿ ಹಗಲು ಒಂದು ನಿಮಿಷನೂ ಟೈಮು ವೇಸ್ಟ್ ಮಾಡದೆ ಸಿನಿಮಾ ಪ್ರೊಡಕ್ಷನ್ನು ಅಷ್ಟು ನೀಟಾಗಿ ಮಾಡಿದ್ದಾರೆ ಅಂದ್ಬಿಟ್ಟು ನಾನು ನನಗಿನ್ನ ನನ್ನ ಸಣ್ಣ ಹೇಳ್ತಾ ಇರ್ತಾನೆ ಆ ಥರ ಡೈಲಿ ಪ್ರತಿದಿನ ರಿಪೋರ್ಟು. ಮತ್ತು ನಮ್ಮ ಸ್ನೇಹಿತರೆಲ್ಲ ಇವತ್ತು ಬಂದಿದ್ದೀರಾ, ನಿಮ್ಮ ಆಶೀರ್ವಾದ. ಸ್ಪೆಷಲಿ ನಮ್ಮ ಫ್ರೆಂಡು ಹೈದ್ರಾಬಾದಿಂದ ಅಲ್ಲು ಅರವಿಂದ್ ಬಂದಿದ್ದಾರೆ. ಅವರು 2 ದಿನ ಎಲ್ಲ ಕಾರ್ಯಕ್ರಮ ಸೈಡ್ಗಿಟ್ಟು ನಾನು ಕರೆದಿದ್ದ ತಕ್ಷಣ ಬರ್ತಾಯಿದ್ದೀನಿ ಮನೋಹರ್ ಅಂದ್ಬಿಟ್ಟು ಬಂದು 2 ದಿನ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ಶಿವಣ್ಣ ಅವ್ರಿಗೂ ಧನ್ಯವಾದಗಳು. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರಿಗೂ ಧನ್ಯವಾದಗಳು. ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ಹೇಳ್ತೀನಿ, ಎಲ್ಲ ಪ್ರೊಡ್ಯೂಸರ್ಗಳು. Thank you.
ಧನ್ಯವಾದಗಳು ಸರ್. ಶ್ರೀಕಾಂತ್ ಸರ್, ನಿಮ್ಮ ಮಾತು.
ಮಾಧ್ಯಮ ಮಿತ್ರರಿಗೆ, ಆಹ್ವಾನಿತರಿಗೆ ಮತ್ತು ಅನ್ನದಾತ ಅಭಿಮಾನಿಗಳಿಗೆ ನಮಸ್ಕಾರ. ನಾನು ಶಿವಣ್ಣನ ಅಭಿಮಾನಿಯಾಗಿ ಓಂ ಚಿತ್ರ ನೋಡಿ ಅದೇ ಚಿತ್ರದ ನಿರ್ದೇಶನ ಮಾಡಿರೋ Upendra ಅವರು ಫಿಲಮ್ ಮಾಡ್ತೀನಿ ಅಂದರೆ ಅದು ಶಿವಣ್ಣ ಮತ್ತು ಗೀತಕ್ಕ ಕೊಟ್ಟಿರೋ ಆಶೀರ್ವಾದ. ನಾನು ಯಾವತ್ತೂ ಮರೆಯಲ್ಲ. ನೆಕ್ಸ್ಟು ಅಲ್ಲು ಅರವಿಂದ್ ಅವ್ರ ಬಗ್ಗೆ ಒಂದು ಎರಡು ಮಾತು ಹೇಳಬೇಕು. ನಾನು ನೋಡಿರೋವಂಥದ್ದು 2000ನೇ ಇಸ್ವಿ ಯುವರಾಜ ಶೂಟಿಂಗು, ಲಂಡನ್ನಲ್ಲಿ ಪೂರಿ ಜಗನ್ನಾಥ್, ನಾನು ಮತ್ತು ದತ್ತು ಕ್ಯಾಮ್ರಾಮನ್, ಮೂರು ಜನ ಹಿಂದಿನ ದಿನ ಮೀಟಿಂಗ್ ಮಾಡ್ತೀವಿ. ಶಿವಣ್ಣ ಅವ್ರು ಅವತ್ತು ಬರ್ತಾರೆ, ನೆಕ್ಸ್ಟ್ ದಿನ ಶೂಟಿಂಗು. 6 ಗಂಟೆಗೆ ಶೂಟಿಂಗ್ಗೆ ಲೊಕೇಶನ್ಗೆ ಇರಬೇಕು. ಕಂಟ್ರಿ ಸೈಡ್ ಇತ್ತು ಶೂಟಿಂಗು. ಶಿವಣ್ಣ ಎಲ್ಲರಿಗೂ ಗೊತ್ತಿತ್ತು ಅವ್ರು ಪಂಕ್ಚುಯಲ್ ಅಂತ. ಮಿಕ್ದವ್ರನ್ನೆಲ್ಲರನ್ನೂ ಎಬ್ಬಿಸ್ಬಿಟ್ಟು 6 ಗಂಟೆಗೆ ಬಸ್ಗೆ ಯಾರನ್ನ ಕರ್ಕೊಂಬರ್ಬೇಕು ಅಂತ ಒಂದು ಚರ್ಚೆ. ದತ್ತು ಹೇಳಿದ್ರು, ನೀವು ಮಾಡಿ ಆ ಕೆಲಸನ, ನೀವು 4:30ಗೆ ಎಲ್ಲರಿಗೂ ಎಬ್ಬಿಸ್ಬಿಟ್ಟು ರೆಡಿ ಮಾಡಿಸಿ ಅಂದರು. ಏಯ್, ಏನು ಅನ್ಕೊಂಡಿದ್ಯಾ, ನಾನು ಪ್ರೊಡ್ಯೂಸರ್ ಅಯ್ಯ, ನಾನು ಯಾಕೆ ಹೋಗಿ ಎಲ್ಲರನ್ನೂ ಎಬ್ಬಿಸ್ಲಿ ಅಂದೆ. ರೀ, 50 ಪಿಕ್ಚರ್ ಮಾಡಿರೋ ಅಲ್ಲು ಅರವಿಂದ್ ಅವರು 4:30ಗೆ ಎಬ್ಬಿಸ್ಬಿಟ್ಟು ಎಲ್ಲರನ್ನೂ ಕರ್ಕೊಂಬಂದು ಶೂಟಿಂಗ್ ಮಾಡಿಸ್ತಾರೆ, ನೀವು ಮಾಡ್ತಾರೋ ಮೊದಲನೇ ಸಿನಿಮಾ ಅಂದರು. Sir, you are our inspiration sir from that day.
ಎರಡನೇದು, ಶಿವಣ್ಣ ಅವ್ರ ಮಗಳ ಮದುವೆಗೆ ಇನ್ವಿಟೇಷನ್ ಕೊಡೋಕೆ ಹೋಗಿದ್ವಿ ನಾನು ಶಿವಣ್ಣ ಅವ್ರ ಮನೆಗೆ. ತುಂಬ ಆತ್ಮೀಯವಾಗಿ ಅವರ ಫ್ಯಾಮಿಲಿನೆಲ್ಲ ಕರೆಸಿ ತುಂಬ ಖುಷಿಯಾದ ವಾತಾವರಣದಲ್ಲಿ ನಮಗೆ ತಿಂಡಿ ಮತ್ತು ಟೀ ಎಲ್ಲ ತಂದ್ಕೊಟ್ಟು ಮಾತಾಡ್ತಾ ಇದ್ದಾಗ ಅವ್ರದ್ದು ಸರೈ ನೋಡು ಶೂಟಿಂಗ್ ನಡೀತಿತ್ತು, ಅವ್ರದ್ದೇ ಪ್ರೊಡಕ್ಷನ್ನು. ಒಬ್ಬರು ಒಳಗಡೆ ಬರ್ತಾರೆ, ಸರ್ ನಾಕಿ ಏರಿಯಾ ಕಾವಲ್ಲ ಸರ್ ಅಂತಾರೆ ಅವ್ರಿಗೆ. ಹಿಂಗೆ ನೋಡಿದ್ರು ಅವ್ರನ್ನ, ಏಯ್ ಇವ್ರನ್ನ ಬಿಟ್ಟವ್ರು ಯಾರ್ರೀ ಒಳಗಡೆಗೆ, ನಾವು ನಮ್ಮ ಕುಟುಂಬದ್ದು ಮದುವೆ ವಿಚಾರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಬಿಸ್ನೆಸ್ ಮಾಡಲ್ಲ ಅಂತ ಹೇಳಿ ಅವ್ರನ್ನ ಕಳಿಸಿದ್ರು. ನಾನು ಕಣ್ಣಾರೆ ನೋಡಿದೆ. ಅದು ಅಲ್ಲು ಅರವಿಂದ್ ಅವರು ಅಪ್ಪಾಜಿ ಮನೆಗೆ ಕೊಡೋ ಗೌರವ ಅದು. Thanks sir. ಆಮೇಲೆ ಇಲ್ಲಿ ಉಪ್ಪಿ ಸರ್ ಬಗ್ಗೆ ಹೇಳಂಗೆ ಇಲ್ಲ, ಅದು ನಮ್ಮ ಭಾಗ್ಯ. ಯಾವ ಚಿಕ್ಕ ವಯಸ್ಸಿಂದ ಅಭಿಮಾನಿಯಾಗಿದ್ನೋ ನಿಮ್ಮ ನಿರ್ದೇಶನಕ್ಕೆ, ಅದೇ ಬಂದು ನೀವು ನಮ್ಮ ಬ್ಯಾನರ್ಗೆ ಒಂದು ಸಿನಿಮಾ ಮಾಡಿಕೊಟ್ಟಾಗಲೇ ನಾವು ಅರ್ಧ ಗೆದ್ದಿದ್ದೀವಿ. ಮತ್ತು ಮನೋಹರ್ ಸರ್ ನಿಜವಾಗ್ಲೂ thanks ಹೇಳಬೇಕು. ಈ ಸ್ಕೇಲ್ ಏನೇ ಬಂದಿದ್ರು ಮನೋಹರ್ ಸರ್ ಅವರ ಧಾರಾಳತನ ಕಾರಣ. ಆಮೇಲೆ ಎಲ್ಲ ಟೆಕ್ನಿಷಿಯನ್ಸು, ಅಜನೀಶ್ ಇರ್ಬೋದು, ನಮ್ಮ ಶಿವಕುಮಾರ್, ಆರ್ಟ್ ಶಿವಕುಮಾರ್, ಮತ್ತು ವೇಣು ಕ್ಯಾಮ್ರಾಮನ್ನು, ಹೆಚ್ಚಾಗಿ ನಮ್ಮ ನವೀನ್ ಟೆಕ್ನಿಕಲಿ ತುಂಬ ಬ್ರಿಲಿಯಂಟ್. ಪ್ರತಿಯೊಂದೂ ಉಪ್ಪಿ ಸಾರ್ಗೆ ಸಾಥ್ ಕೊಡ್ತಾರೆ. ಉಪ್ಪಿ ಸಾರ್ ಏನು ಹೇಳ್ತಾರೋ ಅದನ್ನು ಮಾಡ್ಕೊಂಡು ಬರ್ತಾರೆ. ಸೊ ಅದ್ಭುತವಾದ ಟೀಮ್ ಇದೆ. Thanks Uppi sir. ಇವತ್ತು ನಮಗೆ ಅಭಿಮಾನಿಗಳ ಮೇಲಿದ್ದ ಋಣನ ಕಳಿಸಿದ್ರಿ, ದಿನಾ ಬೈತಾ ಇದ್ರು, ಏನಾದ್ರು ತೋರಿಸ್ರಿ ತೋರಿಸ್ರಿ ಅಂತ ತೋರಿಸಿದ್ದೀರಾ. Thank you. ಇನ್ನು ಮುಂದೆ ಇನ್ನು ಇದಕ್ಕಿಂತ 10 ಪಟ್ಟು 100 ಪಟ್ಟು ಜಾಸ್ತಿ ಬರ್ತಾ ಇರುತ್ತೆ, ನೀವು ನೋಡಿ ಅದ್ಭುತವಾದ ಸಿನಿಮಾ ಆಗುತ್ತೆ ui. ಎಲ್ಲರಿಗೂ ನಮಸ್ಕಾರ.